ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಸರ್ವಮಂಗಳ ಮಾಂಗಲ್ಯೆ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಸರ್ವಮಂಗಳ ಮಾಂಗಲ್ಯೆ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಸರ್ವಮಂಗಳ ಮಾಂಗಲ್ಯೆ ನಾರಾಯಣಿ ನಮೋಸ್ತುತೆ.
So early morning ಬಿರಿಯಾನಿಗೆ ಫೇಮಸ್ ಆದಂಥ ಒಂದು ಬಿರಿಯಾನಿ ಅಂಗಡಿ ಅಂತ ಹೇಳಿದ್ರೆ ಅದು ಯಾವುದು ಅಂತ ಹೇಳಿದ್ರೆ mavalli biryani. ಸೊ mavalli biryani ನಮ್ಮ ಶಿವಮೊಗ್ಗದಲ್ಲಿ ಓಪನ್ ಆಗ್ತಿದೆ. ಸೊ ನಿಮಗೆ ವಿಷಯ ಗೊತ್ತಿಲ್ವಾ? ಸೊ ಹಾಗಿದ್ರೆ ಪೂರ್ತಿ ವಿಡಿಯೋ ನೋಡಿ, ನಾನು ನಿಮಗೆ ಪೂರ್ತಿ ನಿಮಗೆ ಫುಲ್ಲು ಡೀಟೇಲ್ಸ್ನ ತೋರಿಸ್ತೀನಿ ವಿಡಿಯೋದಲ್ಲಿ. So hey guys, welcome back to the new episode. ಹೇಗಿದ್ದಾರಾ ಎಲ್ಲರೂ? ಎಲ್ಲರೂ ಸೂಪರ್ ಆಗಿದ್ದಾರಾ ಅಂತ ಅಂದ್ಕೊತೀನಿ. ಸೊ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ನಮ್ಮ ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ mavalli biryani ಏನಿದೆ, one of the sensational biryani, ನಮ್ಮ ಬೆಂಗಳೂರಲ್ಲಿ ಸಖತ್ತು ಫೇಮಸ್ ಆಗಿರುವಂಥ ಒಂದು ಬಿರಿಯಾನಿ ನಮ್ಮ ಶಿವಮೊಗ್ಗದಲ್ಲಿ ಇವತ್ತು ಇನಾಗ್ರೇಷನ್ ಆಗ್ತಾ ಇದೆ. ಸೊ ಇನಾಗ್ರೇಷನ್ ನನಗೆ ಇನ್ವೈಟ್ ಮಾಡಿದ್ದಾರೆ. ಸೊ ಓನರ್ ಆದಂಥ ಬಬ್ಲು ಗೌಡ ಅವರು, so one of the sweetest person ನಾನು ಮೀಟ್ ಮಾಡಿರುವಂಥವ್ರು. ಆ್ಯಂಡ್ ಅವರು ಹೋಟೆಲಲ್ಲಿ ಏನೇನು ಸ್ಪೆಷಲ್ ಅಂತ ಹೇಳಿದ್ರೆ ತಲೆಕಾಲು ಸೂಪ್ ಆಗಿರ್ಬೋದು, ತಟ್ಟೆ idli, mutton chops, mutton biryani, chicken biryani ಆದಮೇಲಿಂದ chicken chops ಇರ್ಬೋದು, ಎಲ್ಲನೂ ಫೇಮಸ್ಸು. ಸೊ ನಾವಿವತ್ತು ಏನು ಟ್ರೈ ಮಾಡೋಣ ಅಂತ ಹೇಳಿದ್ರೆ mutton biryani mutton biryani ಮತ್ತು ಮಟನ್ ಚಾಪ್ಸ್ನ ಟ್ರೈ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ನಾನು ನಿಮಗೆ ಕರ್ಕೊಂಡು ಹೋಗ್ತೀನಿ, ಸಖತ್ತಾಗಿರೋ mutton briyani ತಿನ್ಕೊಂಬರೋಣ. ಸೊ ಆ ಶಾಪ್ ಲೊಕೇಶನ್ ಎಲ್ಲಿದೆ ಅಂತ ಹೇಳಿದ್ರೆ ನಮ್ಮ ಶಿವಮೊಗ್ಗದ S L N arcade, Vinoba Nagar, ಅರವತ್ತು ಅಡಿ ರಸ್ತೆಯಲ್ಲಿ ಅದು ಶಾಪ್ ಲೊಕೇಟ್ ಆಗಿದೆ. ಇವತ್ತು ಗೆಸ್ಟ್ ಯಾರು ಬರ್ತಾ ಇದ್ದಾರಪ್ಪ ಅಂತ ಹೇಳಿದ್ರೆ ಮರಿ ಟೈಗರ್ ಅವ್ರು ಬರ್ತಾ ಇದ್ದಾರೆ, ವಿನೋದ್ ಟೈಗರ್ ಪ್ರಭಾಕರ್ ಅವ್ರು ಬರ್ತಾ ಇದ್ದಾರೆ. ಸೊ ನನಗೊಂದು ಸಖತ್ ಎಕ್ಸೈಟ್ಮೆಂಟ್ ಎಲ್ಲ ಇದೆ. ಸೊ ಇನ್ನೇನು ಬಂದ್ವಿ, ಮಾತಾಡ್ತಾ ಮಾತಾಡ್ತಾ ನೋಡ್ಬೋದು. mavalli biryani shimoga ಬ್ರಾಂಚಿಗೆ ಬಂದಿದ್ದೀವಿ. ಸೊ ಬನ್ನಿ ಒಳಗೋಗಿ ನೋಡೋಣ ಏನೇನಿದೆ ಏನೇನಿಲ್ಲ ಅಂತ. ಬಂದಿದ್ದೀವಿ mavalli biryani ಶಿವಮೊಗ್ಗಕ್ಕೆ. ಸೊ ಇವ್ರದ್ದು ಟೋಟಲ್ ಐದು ಬ್ರಾಂಚ್ ಇದೆ, ಶಿವಮೊಗ್ಗದಲ್ಲಿ ಒಂದು ಆಗಿದೆ ಈಗ. ಸೊ ಲೊಕೇಶನ್ ಎಲ್ಲಿದೆ ಅಂತ ಹೇಳಿದ್ರೆ ನಮ್ಮ ಶಿವಮೊಗ್ಗದ S L N arcade. So ಇದು ಎಸ್ ಎಲ್ ಎನ್ ಆರ್ಕೇಡ್ ಅಂತ, ಇದು ಅರವತ್ತು ಅಡಿ ರಸ್ತೆ ವಿನೋಬ ನಗರದಲ್ಲಿದೆ. ಸೊ ಬನ್ನಿ ಒಳಗೆ ಹೋಗಿ ನೋಡೋಣ ಯಾವ ಥರ ಮಾಡಿದ್ದಾರೆ ಅಂತ.
So ಬನ್ನಿ ಒಳಗೆ ಹೋಗೋಣ. ಸೊ ನಿಮಗೆ ಒಳಗೆ ಹೋಗಿದ ತಕ್ಷಣ ಕ್ಲಾಸಿಕ್ ಆಗಿದೆ ಎನ್ವಿರಾನ್ಮೆಂಟು ನೋಡ್ಬೋದು. ಆಂಬಿಯನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇಲ್ಲಿ ನೀವು ನಾರ್ಮಲ್ ಕುತ್ಕೊಂಡು ಬಾಯ್ಸ್ ಎಲ್ಲ ಹಾಕೊಂಡು ಇಲ್ಲಿ ಕುತ್ಕೊಬೋದು. ಸೊ ನಿಮಗೆ ಫ್ಯಾಮಿಲಿ ಕಂಪಾರ್ಟ್ಮೆಂಟ್ ನೋಡಿದ್ರೆ ಸೊ ಈ ಕಡೆ ಇದೆ. ಸೊ ನಿಮಗೆ ಎ ಸಿ ಅವೈಲೇಬಲ್ ಇಲ್ಲ, ಓಪನ್ ಏರಿಯಲ್ಲಿ ವೆಂಟಿಲೇಷನ್ ಎಲ್ಲ ತುಂಬ ಚೆನ್ನಾಗಿದೆ ನೋಡ್ಬೋದು ನೀವು. ಆ್ಯಂಡ್ ಇಲ್ಲಿ ಆರಾಮಾಗಿ ಕುತ್ಕೊಂಡು ತಿನ್ಬೋದು. ಐದರಿಂದ ಆರು ಜನ, ನಾಲ್ಕು ಜನ ಎಲ್ಲ ಫ್ಯಾಮಿಲಿ ಬಂದು ತಿನ್ಬೋದು. ಸೊ ಬನ್ನಿ ಈಗ ಒಳಗಡೆ ಕಿಚನಿಗೆ ಹೋಗೋಣ. ಸೊ ನೋಡೋಣ ಯಾವ ಥರ ಇದೆ ಅಂತ ಹೇಳಿ. ಸೊ ನೋಡ್ಬೋದು ನೀಟಾಗಿ ಎಲ್ಲ ಮಾಡಿದ್ದಾರೆ ಆ್ಯಂಡ್ ನೋಡೋದಕ್ಕೆ ಖುಷಿ ಆಗುತ್ತೆ. ಆಂಬಿಯನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಬನ್ನಿ ಈಗ ಒಳಗಡೆ ಕಿಚನಿಗೆ ಹೋಗೋಣ, ನೋಡೋಣ ಯಾವ ಥರ ಇದೆ ಅಂತ. ಸೊ ಕಿಚನಿಗೆ ಎಂಟ್ರಿ ಆಗಿದ ತಕ್ಷಣ ನಿಮಗೆ ಸ್ಪೆಷಲ್ ಇವ್ರ ಸಿಗ್ನೇಚರ್ ಡಿಶ್ ಆದಂಥ ಬಿರಿಯಾನಿ ರೆಡಿ ಆಗ್ತಿದೆ ಅಂತ ಇಲ್ಲಿ. ಸೊ ಮೇನ್ ಕಾನ್ಸೆಪ್ಟ್ ಏನಪ್ಪ ಅಂತ ಹೇಳಿದ್ರೆ, ಇವರಲ್ಲಿ ನೋಡ್ಬೋದು ನೀವು ಸೌದೆ ಒಲೆ. ನೀವು ಒಂದನೇ ಫ್ಲೋರಲ್ಲಿ ಇರಲಿ ಹೋಟೆಲ್ಲು, ಮೂರನೇ ಫ್ಲೋರಲ್ಲಾದರೂ ಇರಲಿ, ಸೌದೆ ಒಲೆ ಹಾಕಿ ಹಾಕ್ತೀನಿ ಅಂತ ಓನರು ಹಾಕಿದ್ದಾರೆ ಸೌದೆ ಒಲೆ ನೋಡ್ಬೋದು. ಈಗ ಫ್ಲೇಮ್ ಎಲ್ಲ ರೆಡಿ ಆಗಿದೆ. ಈಗ ಬಿರಿಯಾನಿ ರೆಡಿ ಮಾಡ್ತಿದ್ದೀರಾ? ಸೊ ಶುರು ಮಾಡ್ಕೊಳ್ಳಿ ಹಂಗಾರೆ. ಸೊ ಕಿಚನ್ ನೋಡ್ಬೋದು ನೀವು, ಚೆನ್ನಾಗಿದೆ, ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಎಲ್ಲರೂ. ಸೊ ಇವತ್ತು ಇನಾಗ್ರೇಷನ್ ಆಗಿರೋದ್ರಿಂದ ಎಲ್ಲ ಈಗ ಬೆಳಗ್ಗೆನೆ ಸ್ಟಾರ್ಟ್ ಮಾಡ್ಕೊತ ಇದ್ದಾರೆ biryani. One of the famous place ಅಂತಾನೆ ಹೇಳ್ಬೋದು. ಮಾವಳ್ಳಿ ಬಿರಿಯಾನಿನೇ ಓನರ್ ಆದಂತ ಬಬ್ಲುಗೌಡ. ಅಣ್ಣ ನಮಸ್ತೆ, ಹೇಳಿ ಹೇಗೆ ಅನಿಸ್ತಿದೆ ಶಿವಮೊಗ್ಗದಲ್ಲಿ ಓಪನ್ ಮಾಡ್ತಾ ಇದ್ದೀರಾ ಇವತ್ತು ಆದ್ಮೇಲಿಂದ?
ಸರ್ ನಮಸ್ಕಾರ ಸರ್. ಸರ್ ಆ್ಯಕ್ಚುಲಿ ಇದು ಇದುವರೆಗೂ ಟೇಸ್ಟ್ನ mavalli biryani ಅಂತ ಏನಿದೆ, ಮಾವಳ್ಳಿ ಬೆಂಗಳೂರೊಂದು ಒಂದು ಫೇಮಸ್ ಪಾರ್ಟಲ್ಲಿ ಅಲ್ಲಿ ಪ್ರತಿಯೊಬ್ಬರು ಮಾವಳ್ಳಿಲಿ ಬ್ಯಾಂಗ್ಳೂರಲ್ಲಿ ಔಟ್ಲೆಟ್ ಇದ್ವಿ. ಸೊ ಇವಾಗ ನಾವು ಬೆಂಗಳೂರಿಂದ ಹೊರತುಪಡಿಸಿ ಶಿವಮೊಗ್ಗದಲ್ಲಿ ಮಾಡ್ತಾಯಿದ್ದೀವಿ. ಸೊ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆ ಸೌದೆ ಒಲೆ ಬಿರಿಯಾನಿ, ಮಟನ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಮಟನ್ ಚಾಪ್ಸ್ ಆಗಲಿ, ಚಿಕನ್ ಚಾಪ್ಸ್ ಆಗಿರಲಿ, ಕಬಾಬ್ ಆಗಿರಲಿ, ಲಾಲಿಪಾಪ್ ಆಗಿರಲಿ, ಇಡ್ಲಿ ಆಗಿರಲಿ, ಕಾಲು ಸೂಪ್ ಆಗಿರಲಿ, ಸೊ ಪ್ರತಿಯೊಂದು ಡಿಶ್ಶು ಕೂಡ ನಮ್ಮದೇ ಓನ್ ಮಸಾಲ ರೆಸಿಪಿಯಲ್ಲಿ ಮಾಡಿ ಸೊ ಶಿವಮೊಗ್ಗ ಜನತೆಗೆ ನಾವು ಹೊಸದಾಗಿ ತಂದುಕೊಟ್ಟಿದ್ದೀವಿ. ಸೊ ಸೌದೆ ಒಲೆಯಲ್ಲಿ ಮಾಡೋದು ಏನಕ್ಕೆ ಅಂತಂದರೆ ಒಂದು ಒಳ್ಳೆ ಫ್ಲೇವರ್ಫುಲ್ ಆಗಿರುತ್ತೆ ಅಂತ ಹೇಳೋಕ್ಕೋಸ್ಕರ, ಜನಗಳಿಗೆ ಒಂದು ಒಳ್ಳೆ ಹಾ ಹೆಲ್ತಿ ಆಗಿರುತ್ತೆ ಫುಡ್ ಅಂತೇಳಿ ಸೌದೆ ಒಲೆಯಲ್ಲೇ ಮಾಡ್ತೀವಿ ಪ್ರತಿಯೊಂದನ್ನು. ಸೊ ಎಲ್ಲರೂ ಬನ್ನಿ, ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ.
ಸೊ ನಿಮ್ಮ ಶಾಪಲ್ಲಿ ಜನ ತುಂಬಾ ಇಷ್ಟಪಟ್ಟು ತಿನ್ನೋದು ಯಾವುದು ತುಂಬಾ ಇಷ್ಟ?
ಸರ್ ನಮ್ಮಲ್ಲಿ ಜಾಸ್ತಿ ಏನಂದರೆ mutton briyani, ಮಟನ್ ಚಾಪ್ಸೇ ತುಂಬ ಫೇವ್ರೇಟಾಗಿ ಜನ ತಿಂತಾರೆ. ಸೊ ಇಡ್ಲಿ ಕೂಡ ನಾವು ಅಂದರೆ ಅರ್ಲಿ ಮಾರ್ನಿಂಗ್ ಅಂದರೆ ಆರು ಗಂಟೆಗೆ ಇಡ್ಲಿ ಮಾಡೇ ಮಾಡ್ತೀವಿ. ಎವ್ರಿ ಸಂಡೇ ಇಡ್ಲಿ ಇರುತ್ತೆ, ಇಡ್ಲಿ ಜೊತೆ ಕಾಲು ಸೂಪ್ ಇರುತ್ತೆ, ಕಾಲು ಸೂಪ್ ಜೊತೆ ಮಟನ್ ಚಾಪ್ಸ್ ಇರುತ್ತೆ.
ಸೊ ಲಾಸ್ಟ್ ಪ್ರಶ್ನೆ ಏನಂತ ಹೇಳಿದ್ರೆ, ನಮ್ಮ ಶಿವಮೊಗ್ಗ ಜನ ಏನ್ ಕೇಳ್ತಿದಾರೆ ಅಂದ್ರೆ, ನಾಲ್ಕು ಗಂಟೆಗೆ mavalli biryani ಓಪನ್ ಮಾಡ್ತಾರಾ?
ಸರ್ ಖಂಡಿತವಾಗ್ಲೂ ಅದಕ್ಕೆ ಹೇಳ್ತಿದ್ದೀನಿ, ಎವ್ರಿ ಡೇ ನಾವು ಏನು ಓಪನ್ ಮಾಡ್ತೀವಿ, ಸಂಡೇ ಒಂದು ಒಂದು ಮಂತಲ್ಲಿ ಸಂಡೇ ನೋಡ್ತೀವಿ, ಆರು ಗಂಟೆಗೆ ಓಪನ್ ಮಾಡ್ತೀವಿ. ಆರು ಗಂಟೆಗೆ ಜನ ಯಾವ ಥರ ಸ್ವೀಕರಿಸುತ್ತಾರೆ ಅಂತಂದ್ರೆ ಮೇಲೆ ಅದ್ರ ಮೇಲೆ ನಾವು ಡಿಪೆಂಡ್ ಮಾಡಿ ಅರ್ಲಿ ಮಾರ್ನಿಂಗ್ ಮಾಡ್ತೀವಿ. ಯಾಕೆಂತಂದರೆ ಅಡಿಕೆ ಮಾರ್ಕೆಟ್ ಹತ್ತಿರ ಇರೋದ್ರಿಂದ A P M C, so ಅದಕ್ಕೋಸ್ಕರ ಈ ಜಾಗನ ಸಜೆಷನ್ ಮಾಡಿದ್ದೀವಿ. ಸೊ ಅದಕ್ಕೋಸ್ಕರ
ಅಣ್ಣ ಮತ್ತೊಂದು ಏನಂತ ಹೇಳಿದ್ರೆ, ನೀವು ಈ ತರ ಒಲೆ ನಾನು ಬೇರೆ ಹೋಟೆಲಲ್ಲಿ ನೋಡಿಲ್ಲ.
ಹಾಂ ಹೌದು
ಸೊ ನಿಮ್ಮ ಹೋಟೆಲಲ್ಲಿ ಇದೆ, ಇದು ಯಾವ ತರ ಒಲೆ, ಏನಿದು?
ಸರ್, ಏನು ಗೊತ್ತಾ, ಇವಾಗ ಒಂದು ಸೌದೆ ಒಲೆ ಮಾಡಿದ್ರೆ ತುಂಬ ಹೊಗೆ ಬರುತ್ತೆ, ಏನು ಸ್ಮೋಕ್ ಅಂತ ಹೇಳ್ತೀವಿ, ಹುಡುಗರಿಗೆ ತೊಂದರೆ ಆಗತ್ತೆ. ಸೊ ನಾವು ಇದಕ್ಕೆಲ್ಲ ಹೆಂಗ್ ಮಾಡಿದೀವಿ ಅಂತಂದ್ರೆ ಫ್ಯಾನ್ ಫಿಕ್ಸ್ ಮಾಡಿ, ಫ್ಯಾನ್ ಫಿಕ್ಸ್ ಮಾಡ್ಬಿಟ್ಟು ಹಿಂಗೆ ಹಾಕಿದಾಗ ವಿತೌಟ್ ಸ್ಮೋಕಿಂಗ್, ಯಾವುದೇ ಕಾರಣಕ್ಕೂ ಸ್ಮೋಕಿಂಗ್ ಬರಲ್ಲ. ಸೊ ಗ್ಯಾಸ್ಗಿಂತನೂ ಜಾಸ್ತಿ ಹೈ ಸ್ಪೀಡಾಗಿ ಬರುತ್ತೆ. ಬಟ್ ಏನಪ್ಪ ಅಂದರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಸೊ ಫ್ಲೇವರ್ಫುಲ್ ಆಗಿರುತ್ತೆ. ಆ ಸೌದೆ ಒಲೆ ರುಚಿ ಅಂತ ಅಂದರೆ ನಿಮಗೆ ಗೊತ್ತಿರುತ್ತೆ, ಅಮ್ಮ ನೆನಪಾಗ್ತಾರೆ, ಯಾಕೆಂದರೆ ಅಜ್ಜಿ ನೆನಪಾಗ್ತಾರೆ. ಅವಾಗ ಆ ಫ್ಲೇವರ್ ಪ್ರತಿಯೊಬ್ಬರು ತಿಂದಿರ್ತಾರೆ. ಬಟ್ ಇವಾಗಿನ ಇದರಲ್ಲಿ ಆ ಟ್ರೆಂಡನ್ನ ನಾವು ಪ್ರತಿಯೊಂದು ಜಿಲ್ಲೆಯಲ್ಲಿ, ಕರ್ನಾಟಕ ಬಿಟ್ಟು ಔಟ್ ಸೈಡು ಕೂಡ ಮಾಡ್ತಿದ್ದೀವಿ. ಟೋಟಲ್ ಆಲ್ ಓವರ್ ಇಂಡಿಯಾದಲ್ಲಿ ನಾವು ಇದನ್ನು ಔಟ್ಲೋ ಮಾಡ್ಕೊಂಡು ಬರ್ತಾ ಇದ್ದೀವಿ. ನೋಡಿ, ನಾವೇ ಒಳ್ಳೆ ಮಟನ್ನು, ಲೈಟ್ ಚರ್ಬಿ ಇರೋ ಮಟನ್ನೇ ಯೂಸ್ ಮಾಡ್ತೀವಿ ಪ್ರತಿಯೊಂದಕ್ಕೂ. ಕಸ್ಟಮರ್ ಒಂದು ಒಳ್ಳೆ ಇದಕ್ಕೆ ಒಳ್ಳೆ ಹತ್ತರಿಂದ ಹದಿನೈದು ಕೆ ಜಿ ಮರಿ ಇರೋದನ್ನ ಯೂಸ್ ಮಾಡ್ತೀವಿ, ಯಾಕೆಂದರೆ ತುಂಬ ಸಾಫ್ಟಾಗಿರಲಿ ಅಂತ. ತುಂಬ ಚೆನ್ನಾಗಿರುತ್ತೆ. Thank you.
Okay, so ready ಆಗ್ತಾ ಇದೆ ನೋಡ್ಬೋದು mutton briyani. ಇಲ್ಲಿ ಗಮ್ ಅಂತ ಬರ್ತಾ ಇದೆ, ಮೈಲ್ಡ್ ಆದಂತ ಒಂದು ಫ್ಲೇವರು ನೋಡ್ಬೋದು ನೀವು ಇವರು ಹಾಕಿರುವಂತ ಮಸಾಲೆಯಲ್ಲಿ. ಇವರು ಮಾಡುವಂತ ಬಿರಿಯಾನಿ ಯಾವ್ದಂತ ಹೇಳಿದ್ರೆ ಪೂರ್ತಿ ನಿಮ್ಗೆ ನಾಟಿ ಸ್ಟೈಲಲ್ಲಿ ಇರುತ್ತೆ. ಸೊ ನೈನ್ಟೀನ್ ಫಿಫ್ಟಿ ಟೂ ಅಲ್ಲಿ ಇವ್ರ ತಂದೆಯವರು ಮಾಡಿದಂತ ಟೇಸ್ಟ್ ಇವರು ಇವಾಗಲೂ ಕೂಡ ರೆಡಿ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅದೇ ರೀತಿಯಾಗಿ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಈಗ ಮಟನ್ ಆಗಿದೆ. ಸೊ ಬನ್ನಿ ನೋಡೋಣ ನೆಕ್ಸ್ಟ್ ಪ್ರೋಸೆಸ್ ಏನಂತ. ಸೊ ಇವ್ರ ಹೋಟೆಲಿನ ಸಿಗ್ನೇಚರ್ ಡಿಶು. ನಾನಿವತ್ತು ಮಟನ್ ಚಾಪ್ಸ್ mutton ಬಿರಿಯಾನಿ ಎರಡೂ ಟೇಸ್ಟ್ ಮಾಡೋಣ ನೋಡೋಣ ಅಂತ ಬಂದಿದ್ದೀನಿ. ಸೊ ನೋಡೋಣ ಬನ್ನಿ. ಆರೋಮ ಮಾತ್ರ ಗಮ್ ಅಂತ ಬರ್ತಾ ಇದೆ. ಸೊ ಪೂರ್ತಿ ನಾಟಿ ಸ್ಟೈಲಲ್ಲಿ ಇವರು ಮಾಡ್ತಾರೆ. ಸೊ ಮಟನ್ ಚಾಪ್ಸ್ ರೆಡಿ ಆಗಿದೆ, ಬನ್ನಿ ಟೇಸ್ಟ್ ನೋಡೋಣ ಯಾವ ತರ ಇದೆ ಅಂತ. ರೈಸ್ ನೋಡಿ ಈಗ ತೊಳೆದು ಹಾಕ್ತಾ ಇದ್ದಾರೆ. ಸೊ ಇನ್ನೇನು ಬಿರಿಯಾನಿ ರೆಡಿ ಆಗಿದೆ. ಸ್ಮೆಲ್ ಅಂತೂ ಭಾರಿ ಚೆನ್ನಾಗಿದೆ ಗುರು, ಗಮ್ ಅಂತ ಒಂಥರ ಲೈಟಾಗಿ ನಿಮಗೆ ಮಸಾಲೆ ಫ್ಲೇವರ್ ಬರ್ತಾ ಇದೆ. ಸೊ ಈಗ ರೆಡಿ ಆಗಿದೆ, ಈಗ ದಮ್ಮಿಗೆ ಹಾಕ್ತಾರೆ ನೋಡ್ಬೋದು. ಸೊ ಈಗ ಬಿರಿಯಾನಿ ಫೈನಲ್ ಟಚ್ ಅಪ್, ತುಪ್ಪ ಬೀಳ್ತಾ ಇದೆ ನೋಡ್ಬೋದು ನೀವು. ಸೊ ನಿಮಗೆ ಆಲ್ಮೋಸ್ಟ್ ಅರ್ಧ ಲೀಟರ್ ತುಪ್ಪ ಪೂರ್ತಿ ಹಾಕಿದ್ದಾರೆ. ಇನ್ನೇನು ದಮ್ಮಿಗೆ ಹಾಕ್ತಾ ಇದ್ದಾರೆ ನೋಡ್ಬೋದು. ಈಗ ಬಿರಿಯಾನಿ ಬಾಳೆ ಎಲೆ ಕವರ್ ಮಾಡಿ ನೀಟಾಗಿ, ಬಾಳೆ ಎಲೆ ಕವರ್ ಮಾಡೋದ್ರಿಂದ ಬಾಳೆ ಎಲೆ ಫ್ಲೇವರ್ ಏನಿದೆ ಬಿರಿಯಾನಿಗೆ ನೀಟಾಗಿ ಹೋಗುತ್ತೆ. ಕರೆಕ್ಟಾಗಿ ಒಂದು ಇಪ್ಪತ್ತು ನಿಮಿಷಕ್ಕೆ ಬಿರಿಯಾನಿ ರೆಡಿ ಆಗಿಬಿಡುತ್ತೆ.
ಬಿರಿಯಾನಿ ದಮ್ಮಿಗೆ ನೋಡಿ ಸೌದೆ ಕೆಳಗಡೆಯಿಂದ ತೆಗ್ದು ಹಂಗೆ ಹಾಕ್ತಾ ಇದ್ದಾರೆ. ನನಗೆ ನಾನು ಸುಮಾರು ಬಿರಿಯಾನಿಗಳು ಮಾಡೋದು ನೋಡಿದ್ದೀನಿ, ಆದರೆ ಇಲ್ಲಿ ಮಾಡಿರುವಂಥ ಬಿರಿಯಾನಿ ನೋಡೋದಕ್ಕೆ ತುಂಬ ಖುಷಿ ಆಗ್ತಿದೆ ಆ್ಯಕ್ಚುಲಿ. ಇನ್ನೇನು ಇನ್ನೊಂದು ಇಪ್ಪತ್ತು ನಿಮಿಷಕ್ಕೆ ಬಿಸಿ ಬಿಸಿ mutton briyani ರೆಡಿ ಆಗುತ್ತೆ. ಸೊ ನೋಡೋಣ ಬನ್ನಿ ಯಾವ ಥರ ಇರುತ್ತೆ ಟೇಸ್ಟು. ಸೊ ಈ ಕಡೆ mutton briyani ದಮ್ಮಿಗೆ ಹಾಕಿದ್ದಾರೆ. ಸೊ ಈ ಕಡೆ ನೋಡ್ಬೋದು ಚಿಕನ್ ಬಿರಿಯಾನಿ ದಮ್ಮಿಗೆ ಹಾಕಿದ್ದಾರೆ. ಸೊ ಇನ್ನೊಂದು ಇಪ್ಪತ್ತು ನಿಮಿಷದಲ್ಲಿ ಎರಡು ಬಿರಿಯಾನಿ ರೆಡಿ ಆಗುತ್ತೆ. ಸೊ ಇವತ್ತು mutton briyani ಮಟನ್ ಚಾಪ್ಸ್ ಸರಿಯಾಗಿ ಬ್ಯಾಟಿಂಗ್ ಮಾಡೋಣ ಗುರು. ಸೊ ಈಗ ಬಿರಿಯಾನಿ ದಮ್ ತೆಗಿತಾ ಇದ್ದಾರೆ, ನೋಡ್ಬೋದು ನೀವೀಗ. ಸಿಕ್ಕಾಬಟ್ಟೆ ಹೀಟಿದೆ ಗುರು, ಸಖತ್ತಾಗಿ ಆಗಿದೆ ಅಂತ ಅನ್ಕೊಂತೀನಿ ಬಿರಿಯಾನಿ. ನೋಡಿ ಬಿರಿಯಾನಿ ರೆಡಿ ಆಗಿದೆ ಇವಾಗ. ಸೊ ಈಗ mutton briyani ರೆಡಿ ಆಗಿದೆ. ಸೊ ಬನ್ನಿ ಟೇಸ್ಟ್ ನೋಡೋಣ ಯಾವ ಥರ ಇದೆ.
ಶಿವಮೊಗ್ಗ ಜನಗೆ ಜನತೆಗೆ ಒಳ್ಳೆ mavalli biryani ರೆಡಿ ಆಗ್ತಾ ಇದೆ. ಬನ್ನಿ ತಿಂದು ತೇಗಿ. ಧನ್ಯವಾದಗಳು, thank you.
ಇಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ಆ, mavalli biryani ಹೋಟೆಲ್ ಓಪನ್ ಆಗಿದೆ. ಆ, ಸೌದೆ ಒಲೆ ಟೇಸ್ಟು ಅಷ್ಟು ಬ್ಯೂಟಿಫುಲ್ ಆಗಿ ಮಾಡ್ತಾರೆ. ಸೊ ದಯವಿಟ್ಟು ಎಲ್ಲ ನಮ್ಮ ಶಿವಮೊಗ್ಗ ಜನತೆ ಹತ್ರ ಕೇಳ್ಕೊಳ್ಳೋದು, ಈ ಮಾವಳ್ಳಿ ಬಿರಿಯಾನಿಗೆ ಬನ್ನಿ, ಹೊಟ್ಟೆ ತುಂಬ ಊಟ ಮಾಡಿ. ಅಂಡ್ ಬಹಳ ಚೆನ್ನಾಗಿ ನಾನ್ ವೆಜ್ ಆಗಲಿ ಅಥವಾ ಎಲ್ಲ ಐಟಮ್ಸ್, ನಮ್ಮ ಐಟಮ್ಸ್ ಎಲ್ಲ ಎಲ್ಲ ಐಟಮ್ಸ್ ಇವ್ರು ಹೇಳ್ತಾರೆ ಬಬ್ಲುಗೌಡರು. ಸೊ ಇದು ಐದನೇ ಶಾಖೆ ಓಪನ್ ಆಗಿದೆ ವಿನೋಬ ನಗರ, ಅರವತ್ತು ಅಡಿ ರಸ್ತೆಯಲ್ಲಿ, A P M C market ಹಿಂಭಾಗ, ಅಂದ್ರೆ ಆ gate, back side gate. So ದಯವಿಟ್ಟು ಬನ್ನಿ. And twenty four seven timings ಎಲ್ಲ ಇವ್ರು ಹೇಳ್ತಾರೆ.
ಸೊ ಈಗ ನನಗೆ mutton briyani ಹಾಕೊಡ್ತಿದ್ದಾರೆ ಬಬ್ಲು ಅಣ್ಣ, ನೋಡ್ಬೋದು. ಸೊ mutton briyani ಮತ್ತು ಮಟನ್ ಚಾಪ್ಸ್ ಟ್ರೈ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಟೇಸ್ಟ್ ನೋಡೋಣ ಯಾವ ಥರ ಇರುತ್ತೆ ಅಂತ. ಸೊ ನೋಡಿದ್ರಲ್ಲ ಈಗ ಯಾರು ಬಂದಿದ್ರು ಅಂತ. ಸೊ ವಿನೋದ್ ಪ್ರಭಾಕರ್ ಈಗ ಜಸ್ಟ್ ಹೋದರು. ಸೊ ಅವ್ರದ್ದು ಹವಾನೇ ನೆಕ್ಸ್ಟ್ ಲೆವೆಲ್ ಐತೆ ಗುರು. ಮತ್ತು ಏನಂತ ಹೇಳಿದ್ರೆ ಅವ್ರದ್ದು ಒಂದು ಒಳ್ಳೆ ಗುಣ ಅಂತ ಹೇಳಿದ್ರೆ ತುಂಬ ಡೌನ್ ಟು ಅರ್ತ್ ಆ್ಯಕ್ಚುಲಿ ಮನುಷ್ಯ. ಸೊ ನಾವು ದೂರದಿಂದ ನೋಡ್ತಾ ಇದ್ವಿ ಅವ್ರನ್ನ. ಸೊ ಇವತ್ತು ತುಂಬ ಹತ್ತಿರದಿಂದ ಕುತ್ಕೊಂಡು ಒಂದು ಎರಡು ಅವರ್ ಮಾತಾಡಿದ್ವಿ ಅವ್ರ ಜೊತೆಗೆ. ಸೊ ತುಂಬ ಖುಷಿ ಆಯಿತು. ಸೊ ವಿನೋದಣ್ಣ, ನೀವು ಈ ವಿಡಿಯೋ ನೋಡ್ತಾ ಇದ್ದರೆ so always love you so much. So ನಾ ಬಬ್ಲು ಅಣ್ಣಂಗೆ ತುಂಬ thanks ಹೇಳಬೇಕು ಆ್ಯಕ್ಚುಲಿ, ಆ್ಯಂಡ್ ಅವ್ರ ಕಡೆಯಿಂದನೇ ಇದೆಲ್ಲ ಆಗಿದ್ದು. ಸೊ ಈಗ mavalli biryani ಒಂದು ಫೇಮಸ್ mutton briyani ತೊಗೊಂಡಿದ್ದೀನಿ. ಆಮೇಲೆ ಮಟನ್ ಚಾಪ್ಸ್ ಕೂಡ ಇದೆ ನನ್ನ ಹತ್ರ. ಸೊ ಮಟನ್ ಚಾಪ್ಸ್ ನೋಡ್ಬೋದು, ಎರಡು ಪೀಸ್ ಮಟನ್ ಚಾಪ್ಸ್ ಕೊಡ್ತಾರೆ. ಸೊ ಕ್ವಾಂಟಿಟಿ ಸಖತ್ತಾಗಿದೆ. ಸೊ ಕ್ವಾಲಿಟಿ ಯಾವ ಥರ ಇದೆ ಸೊ ನೋಡೋಣ ಬನ್ನಿ. ಇವಾಗ mutton briyani ನೋಡ್ಬೋದು, ನಮ್ಮಂಥವ್ರಾದರೆ ಒಬ್ಬರು ಆರಾಮಾಗಿ ತಿನ್ಬೋದು. ಕ್ವಾಂಟಿಟಿ ಸಖತ್ತಾಗಿದೆ ಆ್ಯಕ್ಚುಲಿ ನೋಡ್ಬೋದು. ಸೊ ಇವರು ಮಟನ್ ಬಿರಿಯಾನಿಗೆ ಗ್ರೇವಿನ ಕೊಡೋದಿಲ್ಲ. ಸೊ ನೀವು ಸಪ್ರೇಟಾಗಿ ಚಾಪ್ಸ್ ತೊಗೊಳ್ಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಸೊ mutton briyani ಟೇಸ್ಟ್ ನೋಡೋಣ ಯಾವ ಥರ. ಸೊ ನೋಡ್ಬೋದು mutton briyani ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ರೈಸ್ ಆರೋಮ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ನಿಮಗೆ ಒಂದು ಮಟನ್ ಬಿರಿಯಾನಿಯಲ್ಲಿ ಇಲ್ಲಿ ನಾಲ್ಕು ಪೀಸ್ ಆಫರ್ ಮಾಡ್ತಾರೆ. ಸೊ ನೋಡ್ಬೋದು ಮಟನ್ ಪೀಸ್ ಟೆಂಡರ್ ನೋಡ್ಬಿಟ್ಟು ನೀವು ಕಳೆದೋಗ್ತೀರಾ, ಬೆಣ್ಣೆ ಇದ್ದಂಗಿದೆ ಗುರು ಮಟನ್ ಪೀಸ್. ನೋಡ್ಬೋದು, ಮುಟ್ಟಿದ್ರೆ ಹಂಗೆ ಕರಗೋಗ್ತದೆ ಮಟನ್ ಅಂತೂ ತುಂಬ ಚೆನ್ನಾಗಿದೆ. ಸೊ ಅವ್ರು ಹೇಳ್ದಂಗೆ ಎಳೇ ಮಟನಿನ ಮಟನ್ ನೋಡಿ ಮುಟ್ಟಿದ ತಕ್ಷಣ ಹಂಗೆ ಕರಗೋಗ್ತದೆ. ಸೊ ಬನ್ನಿ ಟೇಸ್ಟ್ ನೋಡೋಣ ಯಾವ ಥರ ಇದೆ ಅಂತ. So one of the famous Mavalli biryani for the first time taste ನೋಡ್ತಾ ಇದ್ದೀನಿ. ಸೊ ಯಾವ ಥರ ಇರುತ್ತೆ ಸೊ ನೋಡೋಣ ಬನ್ನಿ. ಒಂದು ಸ್ವಲ್ಪ ಮಟನ್ ಜೊತೆಗೆ ಒಂದು ಸ್ವಲ್ಪ ರೈಸ್ ನೋಡೋಣ ಯಾವ ಥರ ಇರುತ್ತೆ ಅಂತ. ಹ್ಞೂ ಸೊ ನಿಮಗೆ ಬಾಯಿಗೆ ಇಟ್ಟಿದ ತಕ್ಷಣ ಏನಂತ ಹೇಳಿದ್ರೆ, ಆ ಸೌದೆ ಒಲೆಯಲ್ಲಿ ಕುಕ್ ಮಾಡಿದಾರಲ್ಲ, ಆ ಮೀಟು, ಆ ಫ್ಲೇವರು, ಆ ಸ್ಮೋಕಿನೆಸ್ ಏನಂತ ಹೇಳ್ತಾರೆ, ಸಖತ್ತಾಗಿ ಬರ್ತಾ ಇದೆ. ನೋಡ್ಬೋದು ನೀವು. ಮಟನ್ ಅಂತೂ ಮುಟ್ಟಿದ್ರೆ ಕರ್ಗೋಗ್ತಾ ಇದೆ ಗುರು. ಫ್ಯಾಟಿ ಚೂರು ಚೂರು ನಿಮಗೆ ಅವಾಗವಾಗ ಮಟನಲ್ಲಿ ಚರ್ಬಿ ಸಿಗುತ್ತೆ. ಸೊ ನೋಡ್ಬೋದು, ಈ ಥರ ಇರುತ್ತೆ ಮಟನ್ ಅಂತೂ ಸಖತ್ತಾಗಿದೆ ಗುರು. ಒಟ್ಟು ಟೋಟಲ್ ಇವ್ರದ್ದು ಇವಾಗ ಐದನೇ ಬ್ರ್ಯಾಂಚ್ ನಮ್ಮ ಶಿವಮೊಗ್ಗದಲ್ಲಿ ಓಪನ್ ಆಗಿರುವಂಥದ್ದು. And taste, quality, quantity hundred percent ಚೆನ್ನಾಗಿದೆ ಅಂತ ಹೇಳ್ಬೋದು. ತುಂಬಾ ತುಂಬ ಚೆನ್ನಾಗಿದೆ. ಹ್ಞೂ ಈ ಥರ ಒಂದು ಬಿರಿಯಾನಿ ಹೋಟ್ಲು ನಮ್ಮ ಶಿವಮೊಗ್ಗಕ್ಕೆ ಬೇಕಿತ್ತು ಆ್ಯಕ್ಚುಲಿ. ಆ್ಯಂಡ್ ಬಬ್ಲುಗೌಡ ಅವರು ಮತ್ತು ನಮ್ಮ ಆತಿಥ್ಯ ಅವರು, ಶ್ರೀಕಾಂತ್ ಅವರೆಲ್ಲ ಮಾಡಿದ್ದಾರೆ ಈಗ ನಮ್ಮ ಶಿವಮೊಗ್ಗದಲ್ಲಿ. ನೀವು ಒಂದ್ಸತಿ ಬಂದು ಟ್ರೈ ಮಾಡಿ, ಪಕ್ಕಾ ಕಳ್ದೋಗ್ತೀರಾ. ಸೊ ನಿಮಗೆ ಇದು ಕಂಪ್ಲೀಟ್ ನಾಟಿ ಸ್ಟೈಲಲ್ಲಿ ನಿಮಗೆ ಬಿರಿಯಾನಿ ಇದು ಅವೈಲಬಲ್ ಇರುತ್ತೆ. ಸೊ ಲೈಟಾಗಿರುವಂಥ ಮಸಾಲೆ ಆ್ಯಂಡ್ ಅವರು ಹಾಕಿರುವಂಥ ಮಸಾಲೆ ರಿಚ್ನೆಸ್ ನೋಡ್ಬೋದು ನೀವು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹ್ಞೂ ನಾನಂತೂ ಟೇಸ್ಟು ಫಿದಾ ಆಗೋದೆ ಗುರು. ಸೊ ಈಗ ನೋಡ್ಬೋದು ನೀವು, ನಮ್ಮ ಹತ್ರ ಇದೆ ಮಟನ್ ಚಾಪ್ಸ್ ರೆಡಿ ಇದೆ ಈಗ. ಸೊ ಸೈಜ್ ಕೂಡ ಡೀಸೆಂಟಾಗಿ ತುಂಬ ಚೆನ್ನಾಗಿ. ಈ ಹೋಟೆಲಿಂದು ಫುಡ್ಡಿನ ಪ್ರೈಸ್ ಆಗಿರ್ಬೋದು, ಆದಮೇಲೆ ಲೊಕೇಶನ್ ಕೆಳಗಡೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೋಡ್ಬೋದು. ಸೊ ಮಟನ್ ಚಾಪ್ಸ್ ಏನಿದೆ ನೋಡ್ಬೋದು, ಎಷ್ಟು ಸಾಫ್ಟಾಗಿದೆ ಮಟನ್ ಅಂತ ಹೇಳಿ. ಮುಟ್ಟೋದು ಹಂಗೆ ಹಂಗೆ ನಿಮ್ಗೆ ಹಂಗೆ ಹಂಗೆ ಕರಗೋಗ್ತಾ ಇದೆ ಗುರು ಮಟನು, ಅಷ್ಟು ಸಖತ್ತಾಗಿದೆ. ಸೊ ಮಟನ್ ಚಾಪ್ಸ್ ಟೇಸ್ಟ್ ನೋಡೋಣ ಈಗ. ಹ್ಞೂ ಹ್ಞೂ ಸೊ ನೀವು ಮಟನ್ ಚಾಪ್ಸ್ನ ಟ್ರೈ ಮಾಡಿದ ತಕ್ಷಣ ನಿಮಗೆ ಆ ಪಾಲಕ್ ಮತ್ತು ಪುದೀನ ಕೊತ್ತಂಬರಿ ಫ್ಲೇವರ್ ರಿಚ್ ಆಗಿ ಬರುತ್ತೆ. ಆ್ಯಂಡ್ ಅದು ಬಿರಿಯಾನಿ ಒಟ್ಟಿಗೆ ಒಳ್ಳೆ ಕಾಂಪ್ಲಿಮೆಂಟ್ ಆಗ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಇದು ಮಟನ್ ಚಾಪ್ಸ್ ಕೂಡ ಅಷ್ಟೇ. ಸೊ ನಿಮಗೆ ಪೂರ್ತಿ ಒಳ್ಳೆ ಎಳೆ ಮಟನ್ ಆಗಿರೋದ್ರಿಂದ ಸೊ ನಿಮಗೆ ಸಾಫ್ಟಾಗಿರುತ್ತೆ, ತಿನ್ನೋದಕ್ಕೆ ಸಖತ್ತಾಗಿರುತ್ತೆ. ಸೊ ಮಟನ್ ಚಾಪ್ಸ್ ಜೊತೆಗೆ ಬಿರಿಯಾನಿ ಟೇಸ್ಟ್ ನೋಡೋಣ ಯಾವ ಥರ ಇರುತ್ತೆ ಅಂತ. ಸೊ ನೀವು ಮಟನ್ ಚಾಪ್ಸ್ ತೊಗೊಂಡಾಗ, ನೀವು ಬಿರಿಯಾನಿ ಒಟ್ಟಿಗೆ ತೊಗೊಂಡಾಗ ಸೊ ನಿಮಗೆ ಗ್ರೇವಿ ಬಂದೇ ಬರುತ್ತೆ. ಅದೆರಡು ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಹ್ಞೂ ಸೊ mavalli biryani ಸಖತ್ತಾಗಿದೆ ಗುರು. ನಮ್ಮ ಶಿವಮೊಗ್ಗಕ್ಕೆ ಬೇಕಿತ್ತು ಈ ಥರ ಬಿರಿಯಾನಿ ಒಂದು ಔಟ್ಲೆಟ್. ನಾನಂತೂ ಫಿದಾ ಆಗೋದೆ ಈ ಟೇಸ್ಟಿಗೆ. ಸೊ ನೀವು ಬನ್ನಿ. ಈ ಹೋಟೆಲ್ ಲೊಕೇಶನ್ ಬಂದು ನಿಮಗೆ sixty feet road, Vinoba Nagar, R M C back ಗೇಟಲ್ಲಿದೆ. And ನೀವು ಇಲ್ಲಿ ಒಂದ್ಸತಿ ಬಂದು ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡಲೇಬೇಕು mutton biryani. So hundred percent ಪಕ್ಕಾ ಕಳೆದೋಗ್ತೀರ ಅಂತ ಹೇಳ್ತಾ ಇದ್ದೀನಿ. ನನಗೊಂದು ಸಖತ್ ಇಷ್ಟ ಆಯಿತು ಗುರು mutton briyani ಅಂತೂ. ಆ ಸೌದೆಯಲ್ಲಿ ಬರ್ತಾರ ಮಾಡಿರುವಂಥ mutton briyani, ಸಾಫ್ಟಾಗಿ ಬೆಂದಿರುವಂಥ ಮಟನ್ನು, ಆದ್ಮೇಲಿಂದ ಆರೋಮ ನನಗೆ ಮಾತೇ ಬರ್ತಿಲ್ಲ mutton briyani ತಿಂತ, ಅಷ್ಟು ಚೆನ್ನಾಗಿದೆ. ನೀವು ಬಂದು ಪಕ್ಕಾ ಟ್ರೈ ಮಾಡಿ, ಪಕ್ಕಾ ಹೇಳ್ತೀನಿ, ನಿಮ್ಗಂತೂ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗೇ ಆಗುತ್ತೆ.
So ಸೋಮವಾರ ನಿಮಗೆ ರಜೆ ಇರುತ್ತೆ ಹೋಟೆಲು, ಆ್ಯಂಡ್ ಅದೊಂದು ನೋಟ್ ಮಾಡಿ. ನಾನು ನಿಮ್ಮ ಹೋಟೆಲಲ್ಲಿ mutton briyani ಟ್ರೈ ಮಾಡಿದೆ, ಮಟನ್ ಚಾಪ್ಸ್ ಕೂಡ ಟ್ರೈ ಮಾಡಿದೆ, ಎರಡು ಕೂಡ ತುಂಬ ಚೆನ್ನಾಗಿತ್ತು. ಮಟನ್ ಅಂತೂ ಬೆಣ್ಣೆ ಬೆಣ್ಣೆ ಇದ್ದಂಗಿತ್ತು, ಭಾರಿ ಇಷ್ಟ ಆಯಿತು ನನಗೆ. ಆದ್ದರಿಂದ ನನಗೆ ನಿಮ್ಮ ಹೋಟೆಲಲ್ಲಿ ವಿಡಿಯೋ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ, ತುಂಬ ಅಂದರೆ ತುಂಬ ಧನ್ಯವಾದಗಳು.
Thank you. So ನಮ್ಮದು ಇವತ್ತು mavalli biryani ಏನಿದೆ, ಸೊ ಶಿವಮೊಗ್ಗ ಜನತೆಗೆ ಒಂದು ಹೊಸ ಟೇಸ್ಟು, ಸೌದೆ ಒಲೆ ರುಚಿನ ಶಿವಮೊಗ್ಗ ಜನತೆಗೆ ನಾವು ತಂದುಕೊಟ್ಟಿದ್ದೀವಿ. ವಿನೋಬ ನಗರ ಅರವತ್ತಡಿ ರಸ್ತೆ, A P M C back ಗೇಟಲ್ಲಿ open ಮಾಡಿದ್ದೀವಿ. ಬನ್ನಿ, ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ. Thank you.
Okay, thank you so much. So ನೋಡಿದ್ರಲ್ಲ ಹೇಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ನಾನು ಸುಮಾರು ಕಡೆ ಬಿರಿಯಾನಿ ಮಾಡೋದನ್ನು ನೋಡಿದ್ದೀನಿ ಆ್ಯಂಡ್ ಸುಮಾರು ಕಡೆ ಬಿರಿಯಾನಿಗಳನ್ನು ಟೇಸ್ಟ್ ಮಾಡಿದ್ದೀನಿ. ಆದರೆ ನಮ್ಮ ಶಿವಮೊಗ್ಗದಲ್ಲಿ ಓಪನ್ ಆಗಿರುವಂಥ mavalli biryani ಏನಿದೆ, ಅವ್ರು ಮಾಡುವಂಥ ವಿಧಾನ ಕೂಡ ಕಂಪ್ಲೀಟಾಗಿ ಡಿಫ್ರೆಂಟ್ ಆಗಿತ್ತು. ಆದಮೇಲಿಂದ ನಾ ಟೇಸ್ಟ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಈಗ ಶಿವಮೊಗ್ಗದಲ್ಲಿ ಓಪನ್ ಮಾಡಿದ್ದಾರೆ mavalli biryani, ಬ್ಯಾಂಗ್ಳೂರ್ನ ಒಂದು ಫೋರ್ ಎ ಎಮ್ ಸೆನ್ಸೇಷನಲ್ ಬಿರಿಯಾನಿ ಅಂತಲೇ ಹೇಳ್ಬೋದು. ಸೊ ಈ ಬಿರಿಯಾನಿನ ಟೇಸ್ಟ್ ನೀವು ಒಂದ್ಸತಿ ಮಾಡಲೇಬೇಕು. ಮಟನ್ ಚಾಪ್ಸ್ ಆಗಿರ್ಬೋದು, ಬಿರಿಯಾನಿ, ಕಬಾಬ್, ಆಲ್ ಟುಗೆದರ್ ಎಲ್ಲ ಐಟಮ್ ತುಂಬ ಚೆನ್ನಾಗಿದೆ. ಸೊ ನೀವು ಇಲ್ಲಿ ಬಂದು ಒಂದ್ಸತಿ ಬಿರಿಯಾನಿ ಟ್ರೈ ಮಾಡಿ ಪಕ್ಕಾ ಕಳೆದು ಹೋಗ್ತೀರಾ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸೊ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye, see ya guys.